ಈಗ ನೋಡಿ, ಪ್ರಶ್ನೆ ಇರೋದು ನಾನೇನು ಹೇಳ್ತಾ ಇದ್ದೀನಿ ಅಂತ ಅಲ್ಲ, ಕೇಂದ್ರ ಸರ್ಕಾರದ ಸಂಸ್ಥೆಗಳೇನಂತ ಇದೆ ಅಂತ. ಭಾಳ ಸ್ಪಷ್ಟವಾಗಿ ಕೇಂದ್ರ ಸರ್ಕಾರದ ಪೊಲ್ಯೂಷನ್ ಬೋರ್ಡ್ಗಳಿರ್ಬೋದು, ಬೇರೆ ಸಂಸ್ಥೆಗಳಿರ್ಬೋದು, ಮತ್ತು ಉತ್ತರ ಪ್ರದೇಶಿನ ಸಂಸ್ಥೆಗಳಿರ್ಬೋದು, ಏನು ಹೇಳಿದರು, 12%ನಲ್ಲಿ ಏನು ರೋಗಗಳು ಉತ್ತರ ಪ್ರದೇಶನಲ್ಲಿ ಆಗುತ್ತೆ, ಅದಕ್ಕೆ ಅದರ ಮೂಲ ಗಂಗಾ ನದಿಯ ಕಲುಷಿತ ನೀರು ಅಂದ್ಬಿಟ್ಟು. ಇದು ನನ್ನ ಸ್ಟ್ಯಾಟಿಸ್ಟಿಕ್ಸ್ ಅಲ್ಲ, ಅವ್ರದ್ದು. ಅದ್ರ ಮೇಲೆ ಇದು ಕುಂಭಮೇಳಕ್ಕಿಂತ ಮುಂಚೆ, ಅದಾದ ಮೇಲೆ ಒಂದು ರಿಪೋರ್ಟು ಕೇಂದ್ರ ಸರ್ಕಾರದವರೇ ಕೊಟ್ಟಿರೋದು, ಯಾವ ರೀತಿ ನೀರು ಮಾಲಿನ್ಯ ಆಗಿದೆ, ಪ್ರಾಣಿಗಳದಿರ್ಬೋದು, ಮನುಷ್ಯರಿರ್ಬೋದು, ಹೊಲಸೆಲ್ಲ ನೀರಿನಲ್ಲಿ ತೇಲ್ತಾ ಇವೆ ಅಂದ್ಬಿಟ್ಟು ಅವ್ರು ಹೇಳ್ತಾ ಇರೋದು. ಈಗ ಅದು ಸ್ನಾನ ಮಾಡಲಿಕ್ಕೆ ಯೋಗ್ಯ ಇಲ್ಲ ಅಂತ ಅವ್ರದ್ದೇ ಸಂಸ್ಥೆಗಳು ಹೇಳಿದಾಗ, ಖಾಸಗಿ ಕಂಪನಿಗಳು ಧರ್ಮದ ಹೆಸರ ಮೇಲೆ ಇವತ್ತು ತ್ರಿವೇಣಿ ಸಂಗಮದಿರ್ಬೋದು, ganga jal ಅಂದ್ಬಿಟ್ಟು ಇವತ್ತೇನು ನೇರವಾಗಿ ಮೂಲದಿಂದ ಬಂದಿದೆ ಅಂತ ಮಾರಾಟ ಮಾಡ್ತಾ ಇರೋದು ಎಷ್ಟು ಸರಿ ಅಂತ ಅಷ್ಟೇ ಪ್ರಶ್ನೆ ಮಾಡಿರೋದು ನಾನು. ಆಮೇಲೆ ಇದಕ್ಕೆ ನಿಯಂತ್ರಣ ಮಾಡೋರು ಯಾರು? ಇವತ್ತು ಸಂಪೂರ್ಣವಾಗಿ ಕಮರ್ಷಿಯಲೈಸೇಷನ್ ಮಾಡ್ತಾ ಇದ್ದಾರಾ ಇವರು ಅಂತ ಅಷ್ಟೇ ನನ್ನ ಪ್ರಶ್ನೆ ಇರೋದು. ಜನರಿಗೆ ದಿಕ್ ತಪ್ಪಿಸ್ತಾ ಇದ್ದಾರಾ ಅಂತ. ಒಂದು ಕಡೆ ಹೇಳ್ತಾರೆ 54 ಕೋಟಿ ಜನ ಬಂದು ಕುಂಭಮೇಳದಲ್ಲಿ ಭಾಗವಹಿಸಿದ್ರು ಅಂದರು, ಸಂತೋಷ. ಆದರೆ ಅದರಿಂದ ಆಗ್ತಾ ಇರುವಂಥ ಪರಿಣಾಮದ ಬಗ್ಗೆ ಯೋಚನೆ ಮಾಡಿ ಜವಾಬ್ದಾರಿಯಾಗಿ ಯಾರನ್ನ ಮಾತಾಡ್ತಾ ಇದ್ದಾರಾ? ಅಲ್ಟಿಮೇಟ್ಲಿ ಏನು ಸರ್, ನೀರಿದ್ರೆ ತಾನೇ ನಾವು, ನೀರಿದ್ರೆ ತಾನೇ ಕೃಷಿ, ನೀರಿದ್ರೆ ತಾನೇ ಆರೋಗ್ಯ, ನೀರಿದ್ರೆ ತಾನೇ ಮನುಷ್ಯರು ಬದುಕಲಿಕ್ಕೆ ಸಾಧ್ಯ ಆಗ್ತಾ ಇರೋದು. ನೀವು ನಮ್ಮ ಮನುಕುಲದ ಇತಿಹಾಸ ತೆಗೆದು ನೋಡಿದ್ರೆ ಎಲ್ಲ ದೊಡ್ಡ ಸಿವಿಲೈಸೇಷನ್ಸ್ಗಳು ಕೂಡ ಎಲ್ಲಿಂದ ಆರಂಭ ಆದರೂ ನದಿ ದಂಡೆಯಿಂದ ತಾನೇ. ಇಂಡಸ್ ವ್ಯಾಲಿ ಸಿವಿಲೈಸೇಷನ್ ಇರ್ಬೋದು, ನಿಮ್ಮ ರೋಮನ್ ಸಿವಿಲೈಸೇಷನ್ ಇರ್ಬೋದು, ಎಲ್ಲನೂ ಕೂಡ it start ಎಲ್ಲಿ ನದಿ ನೀರು ಎಲ್ಲಿ ಇರ್ತದೆ ಅಲ್ಲೇ. ಇಲ್ಲೂ ಅಷ್ಟೇ, ಬನಾರಸ್ ಇರ್ಬೋದು, ಹರಿದ್ವಾರ ಇರ್ಬೋದು, prayagraj ಇರ್ಬೋದು, ಇವೆಲ್ಲ ನಿನ್ನೆ ಮೊನ್ನೆ ಹುಟ್ಟಿದಂಥ ನಗರಗಳಲ್ಲ ಅಲ್ಲ, ಪ್ರಾಚೀನ 3000 4000 ವರ್ಷ ಇತಿಹಾಸ ಇರೋದು. ಅದನ್ನು ಕಾಪಾಡೋದು ಬಿಟ್ಟು ನಮ್ಮ ಪರಂಪರೆಯನ್ನು ಮುಂದುವರಿಸ್ವಿ, ಬೇಡ ಅಂತ ಇಲ್ಲ. ಆದರೆ ದಿಕ್ಕು ತಪ್ಪಿಸಿ ಜನರಿಗೆ ನೀವು ರಾಜಕೀಯ ಬೇಳೆ ಬೇಯಿಸ್ಕೊಳ್ಳಿಕ್ಕೆ ನೀವು ಮಾಡ್ತಾ ಇದ್ದೀರಾ, ಕಮರ್ಷಿಯಲೈಸ್ ಮಾಡ್ತಾ ಇದ್ದೀರಲ್ಲ, ಅದು ಸರಿಯಲ್ಲ. And who is responsible?
ಈಗ ಯಾವುದೇ ನದಿ ಮೂಲಗಳು, ಯಾವುದೇ ಜಲಮೂಲಗಳು ಕಲುಷಿತ ಆದರೆ ನುಕ್ಸಾನ್ ಯಾರಿಗೆ ಹೇಳಿ? ನೀವೇ ಮೀಡಿಯಾದಲ್ಲಿ ಹಾಕ್ತೀರಾ, ಇಲ್ಲಿ ಯಾವುದಾದ್ರೂ ಈಗ ನಾವು ಬಂದ ಮೇಲೆ ಒಂದು 2-3 ಪ್ರಕರಣಗಳಾಗಿದೆ, ದಾವಣಗೆರೆಯಲ್ಲಿರ್ಬೋದು, ಚಿತ್ರದುರ್ಗದಲ್ಲಿರ್ಬೋದು, ಎಲ್ಲಿ ಕಲುಷಿತ ನೀರಿಂದ ಕೆಲವು ಜನ ಭಾಳ ಅಸ್ವಸ್ಥರಾಗಿದ್ದಾರೆ, ಕೆಲವು ಜನ ಮೃತಪಟ್ಟಿದ್ದಾರೆ. ಅವಾಗ ನೀವೇ ನನ್ನ ಮೇಲೆ ದಾಳಿ ಮಾಡಿದ್ದೀರಾ, ಮೀಡಿಯಾದವರು, ಆಪೋಸಿಷನ್ದವರು. ಸೊ ನಾನೇನು ಹೇಳ್ತಾ ಇದ್ದೀನಿ, ಇರ್ರೆಸ್ಪೆಕ್ಟಿವ್ ಆಫ್ ನಾನು ಬರೇ ಈ ಮಹಾಕುಂಭ ಇರ್ಬೋದು ಅಥವಾ ಇಲ್ಲಿ ನಮ್ಮ ರಾಜ್ಯದಲ್ಲಿ ನಡೀತಾ ಇರೋಂಥ ಇರ್ಬೋದು, ಏನೇ ಇರ್ಬೋದು, ನಾವೆಲ್ಲರೂ ಜವಾಬ್ದಾರಿಯಿಂದ ನಾವು ನಮ್ಮ ಜಲಮೂಲಗಳನ್ನು ಕಾಪಾಡಬೇಕು ಅಂತ ಅಷ್ಟೇ ನಾನು ಹೇಳ್ತಾ ಇರೋದು. ಇದನ್ನು ಕೆಲವು ಜನರು ಸೆಂಟಿಮೆಂಟಲ್ ಆಗಿ ತಗೊಂಡು ಏನು ಜನರಿಗೆ ಮೂರ್ಖ ಮಾಡ್ತಾ ಇದ್ದಾರೆ. ಏನಂತ, ಇದು ನೇರವಾಗಿ ಮೂಲದಿಂದ ಬಂದಿರೋದು, ಇದು ಯಾವುದೇ ಫಿಲ್ಟರ್ ಇರಲಾರ್ದೆ ಹಾಕಿರೋದು, ಪ್ಯೂರಿಫಿಕೇಷನ್ ಪ್ರೋಸೆಸ್ಸು ಮಾಡಿಲ್ಲ ಅಂದರೆ ನೇರವಾಗಿ ಮೂಲದಿಂದ ಬಂದಿದೆ ಅಂದರೆ ಯಾರು ನಿಜ ಹೇಳ್ತಾ ಇದ್ದಾರೆ? ಇವ್ರು ಕಮರ್ಷಿಯಲ್ ಆ್ಯಕ್ಟಿವಿಟಿ ಮಾಡ್ತಾ ಇರೋದು ನಿಜ ಹೇಳ್ತಾ ಇದ್ದಾರಾ ಅಥವಾ ಕೇಂದ್ರ ಸರ್ಕಾರದ ಸಂಸ್ಥೆಗಳು ನಿಜ ಹೇಳ್ತಾ ಇರೋದಂತ ಅಷ್ಟೇ ನನ್ನ ಪ್ರಶ್ನೆ. ನಾವೆಲ್ಲರೂ ಜವಾಬ್ದಾರಿ ತಗೊಂಡು ನಮ್ಮ ಜಲಮೂಲಗಳನ್ನು ನಾವು ಕಾಪಾಡ್ಕೋಬೇಕು ಮುಂದಿನ ಪೀಳಿಗೆ. ಇದೇ ನಮ್ಮ ಆಸ್ತಿ ಅಲ್ಲ, ನಾವು ನಮ್ಮ ಮುಂದಿನ ಪೀಳಿಗೆಯಿಂದ ನಾವು ಅದನ್ನು ಬಾರೋ ಮಾಡಿರೋದು.
ಈ ಕುಂಭಮೇಳ ಮಾಡಕ್ ಮುಂಚೆ ಆ ನೀರಿನ ಮಾಲಿನ್ಯದ ಬಗ್ಗೆ ಸರ್ಕಾರಕ್ಕೆ ಅರಿವು ಇರ್ಲಿಲ್ವಾ?
ಇದೇ ಈಗ 38,000 ಕೋಟಿ ರೂಪಾಯಿ ಕೇಂದ್ರ ಸರ್ಕಾರ ಏನು ಗಂಗಾ ರಿಜ್ಯುನೇಷನ್ ಪ್ರೋಗ್ರಾಮ್ ಮಾಡಿದೆ ಅಲ್ಲ ಸರ್, 38,000 ಕೋಟಿ ರೂಪಾಯಿ ಖರ್ಚು ಮಾಡ್ತಾ ಇದೆ ಅಂದರೆ ಕೇಂದ್ರ ಸರ್ಕಾರಕ್ಕೆ ರಾಜ್ಯ ಸರ್ಕಾರಕ್ಕೆ ಗೊತ್ತಿಲ್ವಾ ಆ ಜಲಮೂಲದ ಸ್ಥಿತಿಗತಿಯನ್ನು? ಸೊ ಇದು ನಾವಲ್ಲ, ನಾವೆಲ್ಲರೂ ಯೋಚನೆ ಮಾಡಬೇಕಾಗಿದೆ. ನಮ್ಮ ಸಂಪ್ರದಾಯಗಳನ್ನು ಕಾಪಾಡೋದು ಇಂಪಾರ್ಟೆಂಟ್ ಇದೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. But at what cost, at what cost ಅದನ್ನು ಯೋಚನೆ ಮಾಡಬೇಕು ಅಂತ ಅಷ್ಟೇ ನಂದು ಇದು. ಆಮೇಲೆ I am against ಇವರೆಲ್ಲರೂ ಕಮರ್ಷಿಯಲ್ ಆ್ಯಕ್ಟಿವಿಟೀಸ್ ಮಾಡ್ತಾ ಇದ್ದಾರಲ್ಲ, ಕೆಲವು ಜನ ಜನರಿಗೆ ಮರಳು ಮಾಡ್ತಾ ಇದ್ದಾರಲ್ಲ, ನೀವು ನೋಡಿ, ನೀವು ನನಗೆ ಅಳಬೇಕು ನಗಬೇಕು ಗೊತ್ತಾಗಲ್ಲ ಒಂದೊಂದು ಸರಿ. ನ್ಯೂಸ್ನಲ್ಲಿ ನಿಮ್ಮ ಮಾಧ್ಯಮದಲ್ಲೇ ತೋರಿಸ್ತಾ ಇದ್ರಿ, ಒಬ್ಬ ವ್ಯಕ್ತಿ ನೀವು ನಮಗೆ ಫೋಟೋ ಕೊಟ್ಟರೆ ನಿಮ್ಮ ಪಾಸ್ಪೋರ್ಟ್ ಫೋಟೋವನ್ನು ನಾವು ತಗೊಂಡು ಈ ಹಿಂಗೊಂದು ಬೊಗಣಿ ಇಟ್ಕೊಂಡು ಇಲ್ಲಿ ನಾನು ನಿಮಗೆ ಏನು ಡುಬ್ಕಿ ಹೊಡಿಸ್ತೀನಿ, ಮುಳುಗಿಸ್ತೀನಿ, ಇದರಿಂದ ನಿಮ್ಮ ಪಾಪ ಪರಿಹಾರ ಆಗ್ತದೆ ಅಂದ್ಬಿಟ್ಟು ಜನ ಮರಳೋ ಜಾತ್ರೆ ಮರಳೋ ಅಂತ ಕಳಿಸ್ಕೊಟ್ಟಿಲ್ವಾ ಸರ್? ಸೊ ಇಂಥ ವ್ಯವಸ್ಥೆನಲ್ಲಿ ಇದ್ದೀವಿ ಅಂತ ಅಷ್ಟೇ ನಂದು. ನಮಗೆ ಯಾರು ನೀವು ಮಹಾಕುಂಭಿಗಾನ ಹೋಗಿ, ತ್ರಿವೇಣಿ ಸಂಗಮಿಗಾನ ಹೋಗಿ ನಿಮ್ಮ ಪಾಪವನ್ನು ಹೆಂಗಾನ ಪರಿಹಾರ ಮಾಡ್ಲಿಕ್ಕೆ ನೀವೇನಾದರೂ ದಾರಿಗಳು ಕಟ್ಕೊಳ್ಳಿ, ಅದಕ್ಕೆ ನನಗೆ ಆಕ್ಷೇಪ ಇಲ್ಲ. ಆದರೆ ನಮ್ಮ ಜವಾಬ್ದಾರಿ ನಾಗರಿಕರಿಗಾಗಿರ್ಬೋದು ಅಥವಾ ಸರ್ಕಾರ ವತಿಯಿಂದ ಜಲಮೂಲಗಳನ್ನು ಕಾಪಾಡೋದು ನಮ್ಮದೆಲ್ಲರದ್ದು ಜವಾಬ್ದಾರಿ ಅಷ್ಟೇ.
ಸರ್, ಈಗ ಕಳೆದ ಬೆಳಗಾವಿ ಸೆಷನ್ ಅಲ್ಲಿ ಸರ್ಕಾರನೇ ಉತ್ತರ ಕೊಟ್ಟಿತ್ತು. 12 ಕರ್ನಾಟಕದ ನದಿಗಳು ಕೂಡ ಕಲುಷಿತಗೊಂಡಿದ್ದಾವೆ, ಸುಮಾರು 650 ಕಿಲೋಮೀಟರ್
ಹೌದು,
ಕಾವೇರಿ ಸೇರಿ.
ಆಗಿದೆ. ನಮ್ಮ ಜವಾಬ್ದಾರಿ ಏನಾಗಿದೆ? ಕರ್ನಾಟಕ ಸರ್ಕಾರ ಜವಾಬ್ದಾರಿ ಏನು ಕ್ಲೀನ್ ಮಾಡೋದ್ರಲ್ಲಿ, ರಕ್ಷಣೆ ಮಾಡೋದ್ರಲ್ಲಿ?
ನೋಡಿ, ನಾನು ಕಳೆದ 1.5 ವರ್ಷದಿಂದ ನಮ್ಮ ಇಲಾಖೆಯಿಂದ ಇದ್ರ ಬಗ್ಗೆ ಸಾಕಷ್ಟು ಅಧ್ಯಯನ ಕೂಡ ಮಾಡಿದ್ದೀನಿ ಮತ್ತು ವೈಯಕ್ತಿಕ ಆಸಕ್ತಿ ಕೂಡ ವಹಿಸಿದ್ದೀನಿ. ಅದಕ್ಕೆ ನೀವು ನಿಮ್ಗೆ ನೆನಪಿದ್ರೆ ಹೀಗೆ ಒಂದು 3 ತಿಂಗಳ ಹಿಂದೆ, 4 ತಿಂಗಳ ಹಿಂದೆ ನಾನೇ ಒಂದು ವಾಟರ್ ಸಮ್ಮಿಟನ್ನು ನಾವು ಮಾಡಿದ್ವಿ. ನಮ್ಮ ಜಲಮೂಲಗಳನ್ನು ಯಾವ ರೀತಿ ನಾವು ಕಾಪಾಡ್ಬೋದು, ಕೆಮಿಕಲ್ ಕಂಟ್ಯಾಮಿನೇಷನಿಂದ ಇರ್ಬೋದು, ಬಯೋಲಾಜಿಕಲ್ ಕಂಟ್ಯಾಮಿನೇಷನ್ ಇಂದ ಇರ್ಬೋದು, ನಾವು ಏನು ಹೇಗೆ ಹೊಸ ಪ್ರಯೋಗಗಳನ್ನು, ವಿನೂತನವಾದಂಥ ತಂತ್ರಜ್ಞಾನವನ್ನು ಯಾವ ರೀತಿ ಬಳಸ್ಕೋಬೋದು, ಬಯೋಟೆಕ್ನಾಲಜಿ ಇರ್ಬೋದು, ಮಾನಿಟ್ರಿಂಗ್ ಇರ್ಬೋದು, ಆಪ್ರೇಷನ್ ಇರ್ಬೋದು, ಮೇಂಟೆನೆನ್ಸ್ ಇರ್ಬೋದು, ಇವೆಲ್ಲ ಯಾವ ರೀತಿ ಮಾಡ್ಬೋದು ಅಂದ್ಬಿಟ್ಟು ನಾನೇ ಒಂದು ಸಮ್ಮೇಳನ ಮಾಡಿ ಅದರಲ್ಲಿ 116 ನವೋದ್ಯಮಗಳ ಪಾರ್ಟಿಸಿಪೇಟ್ ಮಾಡಿ ಅದರಲ್ಲಿ 22 ಒಳ್ಳೆ ಪ್ರಯೋಗಗಳನ್ನು ನಾವು ಆಗಲೇ ಅಳವಡಿಸ್ಕೊಳ್ತಾ ಇದ್ದೀವಿ. ಆಮೇಲೆ ನಾವು ಬಂದ ಮೇಲೆ ಆಪ್ರೇಷನ್ ಆ್ಯಂಡ್ ಮೇಂಟೆನೆನ್ಸ್ ಪಾಲಿಸಿಯನ್ನು ನಾವು ತಂದಿರೋದು. ಮತ್ತು ಮುಂದುವರೆದು ನಾವು ಈ ಸ್ಯಾಟಲೈಟ್ ಬೇಸ್ಡ್ ಇಮೇಜಿಂಗ್ ಇರ್ಬೋದು, GIS based mapping ಇರ್ಬೋದು, ಇನ್ನೂ ಒಂದು ವರ್ಷದ ಒಳಗಡೆ ಎಲ್ಲ ನಮ್ಮ 28,000 ಚಿಲ್ಲರೆ ಏನು ಹಳ್ಳಿಗಳಿವೆ ಎಲ್ಲದೂ ಕೂಡ ಜಲಮೂಲಗಳನ್ನು ಪತ್ತೆ ಹಚ್ಚಿ ಅದನ್ನು ಯಾವ ರೀತಿ ನಾವು ರಿಜ್ಯುನೇಟ್ ಮಾಡ್ಬೋದು, ಆ ವಾಟರ್ ಸೋರ್ಸ್ಗಳನ್ನು ಒಂದು ನೀಲಿ ನಕ್ಷೆಯನ್ನು ಕೂಡ ನಾವು ಹಾಕ್ಲಿಕ್ಕೆ. ನಾನು ಸುಮ್ಮನೆ ಮಾತಾಡ್ತಾ ಇಲ್ಲ ಉತ್ತರ ಪ್ರದೇಶನೆಲ್ಲ ಹೆಂಗಿದೆ, ಇದು ಹೆಂಗಿದೆ ಅಂತ. ನಾನು ರೂರಲ್ ವಾಟರ್ ಸಪ್ಲೈ ಮಿನಿಸ್ಟರು ನಾನೇ ಇದ್ದೀನಿ. ಸೊ ಆದ್ದರಿಂದ ನಾನೇನು ಮಾಡ್ತಾ ಇದ್ದೀನಿ ಅದನ್ನು ಕೂಡ ಹೇಳ್ತಾ ಇದ್ದೀನಿ. ನಾವು ಬರೇ ಕುತ್ಕೊಂಡು ಅವರಿಗೆ ಟೀಕಿಸಿದಂತಲ್ಲ, ನನ್ನ ಮೇಲೂ ಜವಾಬ್ದಾರಿ ಇದೆ, ಆ ಜವಾಬ್ದಾರಿಯನ್ನು ನಾನು ಮಾಡ್ತಾ ಇದ್ದೀನಿ. We are trying to establish. ಈಗ ಉದಾಹರಣೆಗೆ RO ಪ್ಲಾಂಟ್ಸ್ಗಳು, we are not able to find a solution. ಕಳೆದ ಸರ್ಕಾರಗಳೆಲ್ಲ 18-20 ಸಾವಿರ RO ಪ್ಲಾಂಟ್ಗಳು ಹಾಕ್ಬಿಟ್ಟಿದ್ದಾರೆ, ಮೇಂಟೆನೆನ್ಸ್ ಇಲ್ಲ, ಯಾರೂ ಮುಂದೆ ಬರ್ತಾ ಇಲ್ಲ ಮೇಂಟೈನ್ ಮಾಡೋಕ್ಕೆ. ಅದಕ್ಕೆಲ್ಲ ನಾವು ಪರಿಹಾರ ಕಂಡ್ಕೋಬೇಕಲ್ಲ. ಸೊ ನಾನೇನು ನುಡಿತಾ ಇದ್ದೀನಿ ಅದು ನಡೀತಾ ಇದ್ದೀನಿ. ಸುಮ್ಮನೆ ನಾವು ಗಾಳಿನಲ್ಲಿ ಗುಂಡು ಹಾರಿಸೋದಲ್ಲ. We are trying to be as practical. ನನ್ನ ಕನಸು ಏನಪ್ಪ ಅಂದರೆ ಪ್ರಾಮಾಣಿಕವಾಗಿ ಕರ್ನಾಟಕದ ಪ್ರತಿಯೊಂದು ಹಳ್ಳಿಯನ್ನು ವಾಟರ್ ಸೆಕ್ಯೂರು ಮತ್ತು ಎನರ್ಜಿ ಸೆಕ್ಯೂರ್ ಮಾಡಬೇಕು ಅಂತ. ಇವೆರಡೂ ನಾವು ಮಾಡಿಬಿಟ್ರೆ ಗ್ರಾಮಗಳಲ್ಲಿ ಅವರ ಆರ್ಥಿಕ ಚಟುವಟಿಕೆಗಳಿಗೆ ಅನುಕೂಲ ಆಗುತ್ತೆ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ ಇದೆ.
ಈ ಜಲ್ ಜೀವನ್ ಮಿಷನ್ ಎಷ್ಟು ವರ್ಷ ಕಂಪ್ಲೀಟ್ ಆಗ್ಬೋದು ಸರ್ ಇನ್ನೊಂದು?
ನೋಡಿ, ಜಲ್ ಜೀವನ್ ಮಿಷನ್ಗಳು ಇನ್ನೂ 5 ವರ್ಷ ಎಕ್ಸ್ಟೆನ್ಷನ್ ಕೊಟ್ಟಿದ್ದಾರೆ. ಫೇಸ್ 3ನೋ 4 ಮೊನ್ನೆ ಬಜೆಟ್ನಲ್ಲಿ ಅನೌನ್ಸ್ ಮಾಡಿದ್ದಾರೆ. ಈಗ ನಮ್ಮದು 23 ಪ್ರಸ್ತಾವನೆಗಳು ಇನ್ನೂ ಪೆಂಡಿಂಗ್ ಇದೆ ಅಲ್ಲಿ. ಅವ್ರ ದುಡ್ಡು ನಾವು ಅದಕ್ಕೆ ಹಣ ಮೀಸಲಿಟ್ಟಿದ್ದೀವಿ. ಅವರು ಅನುದಾನ ಕೊಟ್ಟರೆ ಈ ಆರ್ಥಿಕ ವರ್ಷದಲ್ಲಿ ಅದು ಮುಂದುವರಿಯುತ್ತದೆ ಅದು ಇನ್ನು. ಸೊ ಜಲಜೀವನ್ ಮಿಷನ್ನು ಇನ್ನೂ 4-5-6 ವರ್ಷ ನಡೀತದೆ. ಕೇಂದ್ರ ಸರ್ಕಾರ ಅವರು ಎಲ್ಲಿ ತನಕ ನಡೆಸ್ಬೇಕಂತಾರೆ ಅಲ್ಲಿ ತನಕ ನಾವು ಅದಕ್ಕೆ 50% ನಮ್ಮದೇನು ಪಾಲಿದೆ ಅದನ್ನು ನಾವು ಮೀಸಲಿಡ್ತೀವಿ.
ಬೆಂಗಳೂರು.
ಹೇಳಿದ್ದೀನಲ್ಲ ಇವರೇ, ಕೀಬೋರ್ಡ್ ವಾರಿಯರ್ಸಿಗೆಲ್ಲ ಯಾಕ್ರಿ ಅಷ್ಟು ಇದು ಬರ್ತಾರೆ? ಹೇಳಿದ್ದೀವಲ್ಲ ಈಗ ಅವ್ರದ್ದಷ್ಟೇ ಅಲ್ಲ, ನಂದು ಒಂದು ವಿಷಯ ಹೌದು, ಎಲ್ಲ ಏನೋ ನಗರದಲ್ಲಿ ಸಮಸ್ಯೆ ಇದೆ, ಚೆನ್ನೈನಲ್ಲಿದೆ, ಡೆಲ್ಲಿನಲ್ಲಿದೆ, ಮುಂಬೈನಲ್ಲಿದೆ. ಆದರೆ ಅಲ್ಲಿನ ಜನ, ಅಲ್ಲಿನ ಯಾರು ಮುಖ್ಯಸ್ಥರು ಇರ್ತಾರೆ, ಡ್ಯಾಮೇಜ್ ಆಗಿ ಮಾತಾಡೋಕ್ಕೆ ಆ ಎಕೋಸಿಸ್ಟಮ್ ಅಂತ ಏನಿರ್ತೀವಿ ನಾವು, ಬಂಡವಾಳದ ಎಕೋಸಿಸ್ಟಮ್ ಅಂತ ನಾವೇನು ಹೇಳ್ತೀವಿ, ಅದಕ್ಕೆ ಡ್ಯಾಮೇಜ್ ಮಾಡೋಂಗೆ ಮಾತಾಡ್ತಾರ ಸರ್ ಯಾರನ್ನ? ನೀವು ಕೊಡಿ, ಸಕಾರಾತ್ಮಕವಾಗಿ ಟೀಕೆ ಮಾಡಿ, ಬೇಡ ಅನ್ನಲ್ಲ. ಸಲಹೆ ಕೊಡಿ, ಬೇಡ ಅನ್ನಲ್ಲ. ನಿಮ್ಮ ಸಲಹೆಗಳು, ಈ ಕೀಬೋರ್ಡ್ ವಾರಿಯರ್ಸ್ ಸಲಹೆಗಳಿಗೆ ಚೆನ್ನಾಗಿರ್ತಾ ಇದೆ ಒಂದೊಂದು ಸರಿ ಅಂದ್ಬಿಟ್ಟು ಅವರಿಗೆಲ್ಲ ಕಮಿಟಿನಲ್ಲಿ ಹಾಕಿದ್ದೀವಲ್ಲ ನಮ್ಮ ಸರ್ಕಾರದವರು, ಇವಾಗಿಂದಲ್ಲ, 20-30 ವರ್ಷದಿಂದ. ಆಮೇಲೆ ಇವರೆಲ್ಲರೂ ಹೆಂಗೆ ಮಾತಾಡ್ತಾರೆ ಅಂದರೆ ಎಲ್ಲ ಅವರೇ ಮಾಡಿದ್ದಾರೆ. ಹೌದು, ಅವರ ವಿವೇಕತನದಿಂದ, ಅವ್ರ ಪ್ರಬುದ್ಧತೆಯಿಂದ, ಅವರ ಒಂದು ಕಾರ್ಯವೈಖರ್ಯದಿಂದ ಬೆಂಗಳೂರಿಗೆ ಒಳ್ಳೆ ಹೆಸರು ಬಂದಿದೆ. ಈ IT ಯಾರು ಮುಖ್ಯಸ್ಥರಿದ್ದಾರೆ. ಆದರೆ ಅದಕ್ಕೆ ತಕ್ಕಂಗೆ ನಮ್ಮ ನೀತಿಗಳು ಇತ್ತಲ್ವಾ? ವಿತೌಟ್ ಪಾಲಿಸೀಸ್, ವಿತೌಟ್ ಸ್ಕೀಮ್ಸ್ ಇವರೆಲ್ಲ ಮಾಡ್ಬೋದಾಗಿತ್ತಾ? ಈಗ ಅಕಸ್ಮಾತ್ ನಾವು IT ಇಂಡಸ್ಟ್ರಿಯನ್ನು ನಾವು ಸನ್ರೈಸ್ ಇಂಡಸ್ಟ್ರಿ ಅಂತ ನಾವು ಕನ್ಸಿಡರ್ ಮಾಡಲಾರ್ದೆ ನಾವು ಅವಾಗೇ ಟ್ಯಾಕ್ಸ್ ಹಾಕೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ರೆ ಏನಾಗ್ತಾಯಿತ್ತು? ನಮ್ಮ ಇದು ಇಷ್ಟೊಂದು ಉದ್ಯೋಗ ಸೃಷ್ಟಿ ಆಗ್ತಾಯಿತ್ತಾ? ನಮ್ಮ ನೀತಿಗಳು ಕಾರಣ ಇದೆ. ಹಲವಾರು ಯಾವುದೇ ಸರ್ಕಾರ ಇದ್ರೂ ಕೂಡ ಅದು ಮುಂದುವರಿಸಿದ್ದೇವೆ. ಆದರೆ ನೀವು ಸಲಹೆಗಳು ಕೊಡೋದು ಬಿಟ್ಟು ಕರ್ನಾಟಕವನ್ನು, ಕನ್ನಡಿಗರನ್ನು ಪದೇ ಪದೇ ಜಾಗತಿಕ ಮಟ್ಟದಲ್ಲಿ ನೀವು ಇನ್ಸಲ್ಟ್ ಮಾಡ್ಕೋತಾ ಹೋದರೆ ನಾವ್ಯಾಕೆ ಸರ್ ಸುಮ್ಮನೆ ಇರಬೇಕು? ನಮ್ಮಿಂದ ಏನು ತಪ್ಪಾಗಿದೆ? ಏನು ಪ್ರಾಮಾಣಿಕ ಪ್ರಯತ್ನ ನಾವು ಮಾಡ್ತಾ ಇಲ್ವಾ? ಮೆಟ್ರೋಗೆ ಏನಾದರೂ ನಾವು ದುಡ್ಡು ಕಮ್ಮಿ ಮಾಡಿದ್ದೀವಾ? ಇವರೆಲ್ಲ ಕೇಂದ್ರ ಸರ್ಕಾರದ ವಿರುದ್ಧ ಯಾಕೆ ಮಾತಾಡೋದಿಲ್ಲ? ಕೇಂದ್ರ ಸರ್ಕಾರದಂತ ಆಗ್ತಾ ಇರೋದು ಅನ್ಯಾಯದ ಬಗ್ಗೆ ಯಾಕೆ ಮಾತಾಡೋದಿಲ್ಲ? ಅದನ್ನು ಕರ್ನಾಟಕಕ್ಕೆ ಬಂದರೆ ತಾನೇ ಬರೋದು. ನಿಮಗೆ ಎಷ್ಟು ಸರಿ ಹೇಳಿದ್ದೀನಿ ನಾನು ನಮ್ಮ ಮಾಧ್ಯಮ ಸ್ನೇಹಿತರಿಗೆ, ಫೈನಾನ್ಸ್ ಕಮಿಷನ್ ಬಂದಾಗ ನಾವು ಏನಕ್ಕೆ ಹೇಳಿರೋದು, ನಮಗೆ ಹೆಚ್ಚು ದುಡ್ಡು ಕೊಡಿ, ಯಾಕಂದರೆ ಮೈಗ್ರೇಷನ್ ಜಾಸ್ತಿ ಆಗ್ತಾ ಇದೆ. 10 ವರ್ಷದಲ್ಲಿ we are the fastest growing city. ಇವತ್ತು ಉತ್ತರ ಪ್ರದೇಶ, ಮಧ್ಯಪ್ರದೇಶ, ಬಿಹಾರದಿಂದ ಎಲ್ಲ ಜನ ಬಂದು ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಒರಿಸ್ಸಾಯಿಂದ ಬರ್ತಾ ಇದ್ದಾರೆ, ನಾರ್ತ್ ಈಸ್ಟಿಂದ ಬರ್ತಾ ಇದ್ದಾರೆ. ಯಾಕಂದರೆ ಇಲ್ಲಿ ಉದ್ಯೋಗ ಸೃಷ್ಟಿ ಆಗ್ತಾ ಇದೆ. ನೀವು ದುಡ್ಡು ಕೊಟ್ಟರೆ ನಾವು ಏನು ತೆರಿಗೆ ಕೊಡ್ತಾ ಇದ್ದೀವಿ, ಆ ತೆರಿಗೆನಲ್ಲಿ ಸ್ವಲ್ಪ ಪಾಲು ಹೆಚ್ಚು ಮಾಡಿದ್ರೆ ನಾವೇನು ಮಾಡ್ತೀವಿ? ನಾವು ಇನ್ಫ್ರಾಸ್ಟ್ರಕ್ಚರ್ ಕ್ರಿಯೇಟ್ ಮಾಡ್ತೀವಿ. ಯಾವುದಕ್ಕೋಸ್ಕರ? ಆರ್ಥಿಕ ಚಟುವಟಿಕೆಗಳಿಗೆ. ಆರ್ಥಿಕ ಚಟುವಟಿಕೆಗಳು ಜಾಸ್ತಿ ಆದಾಗ ಏನಾಗುತ್ತೆ? ಉದ್ಯೋಗ ಸೃಷ್ಟಿ ಆಗುತ್ತೆ. ಉದ್ಯೋಗ ಸೃಷ್ಟಿ ಆದರೆ ಏನು ಸ್ಟ್ಯಾಂಡರ್ಡ್ ಆಫ್ ಲಿವಿಂಗ್ ಹೈ ಆಗುತ್ತೆ. ಇವೆಲ್ಲ ನೋಡಲ್ವಾ ಅವರು? ಗೊತ್ತಿಲ್ವಾ ಅವರಿಗೆ? ಅಥವಾ ಏನು ಅವರ ಹೈಕಮಾಂಡಿಗೆ ಮನವೊಲಿಸ್ಲಿಕ್ಕೆ ಮಾಡ್ತಾ ಇದ್ದಾರಾ? At what cost? ನೀವು ಹೈಕಮಾಂಡಿಗೆ ಮನವೊಲ್ಸಕ್ಕೆ ಹೋಗಿ ನೀವು ರಾಜ್ಯಕ್ಕೆ ಅವಮಾನ ಮಾಡ್ತಾ ಇದ್ದೀರಲ್ರಿ, ಕನ್ನಡಿಗರ ಶ್ರಮಕ್ಕೆ ಅವಮಾನ ಮಾಡ್ತಾ ಇದ್ದೀರಲ್ರಿ, ಬೆಂಗಳೂರಿಗೆ ಅವಮಾನ ಮಾಡ್ತಾ ಇದ್ದೀರಲ್ರಿ. ನೀವು ಕೊಡಿ, we are open to suggestions, there is no thing. ನನ್ನ ಮಾತಿಂದ ಸ್ಟೇಟಿಗೆ ಏನು ಡ್ಯಾಮೇಜ್ ಆಗುತ್ತೆ, ಆ ವಲಯಕ್ಕೆ ಏನು ಡ್ಯಾಮೇಜ್ ಆಗುತ್ತೆ ಅದು ತಿಳ್ಕೊಂಡು ಮಾತಾಡಬೇಕಲ್ಲ. ಯಾರು ನಿನ್ನೆ ಮೊನ್ನೆ ಅವರಲ್ಲ. ಆಮೇಲೆ ದಯವಿಟ್ಟು ಕ್ಷಮಿಸಬೇಕು, ಎಲ್ಲರೂ ಸರ್ವಜ್ಞ ಅಂದ್ಕೊಂಡು ನನಗೆ ಗೊತ್ತು ಅಂತಲ್ಲ. ಇವರೆಲ್ಲರೂ ಕೂಡ they have been in various committees of different government. ಯಾವುದೇ ಗೌರ್ಮೆಂಟ್ ಬಂದ್ರೂ ಇವರು ಆ ಸಮಿತಿ ಸದಸ್ಯರುಗಳಿರ್ತಾರೆ. ಆದರೆ ಹಿಂದಿನ ಸರ್ಕಾರದಲ್ಲಿ ಯಾಕಪ್ಪ ಇವೆಲ್ಲ ಬಂದಿಲ್ಲ? 2 ವರ್ಷದಲ್ಲ ಇದೆಲ್ಲ ಸಮಸ್ಯೆ ಆಗಿರೋದು. ಅದ್ರ ಬಗ್ಗೆ ಇಲ್ಲ. ಹಿಂದಿನ IT minister deputy CM ಇದ್ರು, ಅವಾಗ ಏನೇನು ಹೇಳಿದಾರೆ ತೆಗೀರಿ ನೋಡೋಣ. BJP ಬಗ್ಗೆ ಏನೇನು ಟೀಕೆ ಮಾಡಿದಾರೆ ತೆಗೀರಿ ನೋಡೋಣ. ಸೆಮಿ ಕಂಡಕ್ಟರ್ ಇಂಡಸ್ಟ್ರಿ ಇಲ್ಲಿ ಟ್ಯಾಲೆಂಟ್ ಇರೋದು ಹೈಯೆಸ್ಟು, ಹೋಗಿರೋದು ಗುಜರಾತು, ಅಸ್ಸಾಮಿಗೆ. ಅದ್ರ ಬಗ್ಗೆ ಮಾತಾಡಿದ್ರ? ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನಲ್ಲಿ ಥರ್ಡ್ ಹೈಯೆಸ್ಟ್ ಸ್ಕಿಲ್ ಪೆನಿಟ್ರೇಷನ್ ಇರೋದು ನಮ್ಮ ಕರ್ನಾಟಕದಲ್ಲಿ. ಏನು sir, third highest skill penetration USA, Germany ಆದಮೇಲೆ ನಾವು AI mission ಎಲ್ಲೋಯ್ತು? ಬಂತ ಇಲ್ಲಿ? ಯಾಕೆ ಯಾಕೆ ಕೇಂದ್ರ ಸರ್ಕಾರ ಬಗ್ಗೆ ಮಾತಾಡೋದಿಲ್ಲ ಇವರೆಲ್ಲರೂ? ನಮ್ಗೆ ಆಗ್ತಾ ಇರೋಂಥ ಅನ್ಯಾಯದ ಬಗ್ಗೆ ಏನೂ ಮಾತಾಡೋದಿಲ್ಲ. ಇವ್ರು ಮಾತ್ರ ಎಲ್ಲ ಗೊತ್ತು. ಲಂಡನ್ನಲ್ಲೂ ಇವರೆಲ್ಲ ಲಂಡನ್ನು ಅಮೆರಿಕ ಹೋಗ್ತಾರಲ್ಲ, ಎಲ್ಲ ಟ್ರಾಫಿಕ್ ಜಾಮ್ ಇಲ್ವಾ?
ಸರ್, ಈ ಟನಲ್ ರೋಡನ್ನು ವಿರೋಧಿಸಿ ಬಿಜೆಪಿ 28.
ಇವರು ಸ್ಟೀಲ್ ಬ್ರಿಡ್ಜು ವಿರೋಧಿಸಿದ್ರಲ್ರಿ, ಸ್ಟೀಲ್ ಬ್ರಿಡ್ಜು ಬೇಡ ಅಂತಾರೆ, ಟನಲ್ಲು ಬೇಡ ಅಂತಾರೆ, ಏನು ಬೇಕಂತೆ? ಅಟ್ಲೀಸ್ಟ್ ನಿಮಗೆ ಎಕ್ಸ್ ಬೇಡ ವೈ ಬೇಕು ಅಂದರೆ ಓಕೆ ಅಲ್ವಾ? ಸ್ಟೀಲ್ ಬ್ರಿಡ್ಜ್ ಮಾಡಬೇಕು ಅಂದರೆ ಸ್ಟೀಲ್ ಬ್ರಿಡ್ಜ್ ವಿರೋಧ ಮಾಡಿದ್ರು, ಟನೆಲ್ ಮಾಡಬೇಕು ಅಂದರೆ ಟನೆಲ್ ವಿರೋಧ ಮಾಡ್ತಾರೆ. ಆಯ್ತಪ್ಪ, ಏನು ಮಾಡ್ಬೇಕು ಅದನ್ನು ಹೇಳಿ. ಮೆಟ್ರೋ ಲೈನ್ಗಳನ್ನು ನಾವು ಹೇಳ್ದಿದ್ದೇವೆ, ನಿಮ್ಮ ಸಬರ್ಬನ್ ರೈಲಿಗೆ ನಾವು ಕೊಟ್ಟಿದ್ದೇವೆ. ನಾವೇ ಹೆಚ್ಚು ದುಡ್ಡು ಖರ್ಚು ಮಾಡ್ತಾ ಇದ್ದೇವೆ ವಿನ ಕೇಂದ್ರ ಸರ್ಕಾರದಿಂದ ಏನು ಬರ್ತಾ ಇದೆ ಇವತ್ತು ನಮಗೆ? ಅದ್ರ ಬಗ್ಗೆ ಮಾತಾಡ್ರಪ್ಪ ಅಂದರೆ ಹೇಳೋದಿಲ್ಲ. ಫೈನಾನ್ಸ್ ಮಿನಿಸ್ಟರ್ 2 ಸರಿ ಆರಿಸೋಗಿದ್ದಾರೆ ಇಲ್ಲಿಂದ. ಫೈನಾನ್ಸ್ ಮಿನಿಸ್ಟರ್ ಆಗಿ ಏನು ಕೊಡುಗೆ ಇದೆ ರೀ? ಅದ್ರ ಬಗ್ಗೆ ಪ್ರಶ್ನೆ ಮಾಡ್ತಾರೆ ಇವರೆಲ್ಲರೂ ದೊಡ್ಡ ದೊಡ್ಡ ಸರ್ವಜ್ಞಗಳು. ಅದ್ರ ಬಗ್ಗೆ ಪ್ರಶ್ನೆ ಮಾಡೋಕೆ ಹೇಳಿ. ಸುಮ್ಮನೆ ಹೈಕಮಾಂಡಿಗೆ ಮನವೊಲಿಸ್ಲಿಕ್ಕೆ ಪದೇ ಪದೇ ಬೆಂಗಳೂರಿಗೆ, ಕನ್ನಡಿಗರಿಗೆ, ಕರ್ನಾಟಕಕ್ಕೆ ಅವಮಾನ ಮಾಡೋದು ಸರಿಯಲ್ಲ.